Hi, hello, good morning friends, welcome to Asha's Plants and Flowers YouTube channel. ತುಂಬ ಜನ ಕೇಳ್ತಾ ಇದ್ದೀರಾ, ಮೇಡಮ್ ನಮ್ಮ ಗಿಡದ ಎಲೆಗಳು ಹಳದಿ ಆಗ್ತಾ ಇದೆ, ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ, ಗಿಡದ ಗ್ರೋತ್ ಆಗ್ತಾ ಇಲ್ಲ ಅಂತ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಹಾಗೂ ಹೋಮ್ ಮೇಡ್ ಫರ್ಟಿಲೈಸರನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಹೂವಿನ ಗಿಡಗಳಿಗೂ ನೀವು ಇದನ್ನು ಕೊಡ್ಬೋದು. ಯಾವ್ಯಾವ ಗಿಡಗಳು? ಮಲ್ಲಿಗೆ, ದಾಸವಾಳ, ಗುಲಾಬಿ, ಸೀಸನಲ್ ಪ್ಲಾಂಟ್ಸ್ ಎಲ್ಲ ಗಿಡಗಳಿಗೂ ಕೊಡ್ಬೋದು. ಇದರಿಂದ ನಿಮ್ಮ ಗಿಡದಲ್ಲಿ ಹೂವಿನ ಸೈಜ್ ದೊಡ್ಡದಾಗತ್ತೆ, ಹೂಗಳು ಬರ್ತಾ ಇಲ್ಲ ಅಂತಂದರೆ ಹೂಗಳು ಬರುತ್ತೆ. ಗಿಡದಲ್ಲಿ ಯಾವುದೇ ರೀತಿಯ ನ್ಯೂಟ್ರಿಯೆಂಟ್ಸ್ ಕೊರತೆ ಇದ್ದರೂ ಕೂಡ ಈ ಒಂದು ಫರ್ಟಿಲೈಸರ್ನಿಂದ ನೀವು ಅದನ್ನು ಸರಿಪಡಿಸ್ಕೊಳ್ಬೋದು. ಸೊ ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಯೂಸ್ಫುಲ್ ಅನ್ನಿಸ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಗಿಡದಲ್ಲಿ ಎಲೆಗಳು ಹಳದಿ ಆಗೋದಕ್ಕೆ ಸುಮಾರು ಕಾರಣಗಳಿರುತ್ತೆ. ಐರನ್ ಡೆಫಿಷಿಯನ್ಸಿ ಆಗಿರ್ಬೋದು, ಅಥವಾ ಈ ನೈಟ್ರೋಜನ್ನ ಕೊರತೆಯಿಂದ ಆಗುತ್ತೆ, ಕೆಲವೊಮ್ಮೆ ಮೆಗ್ನೀಷಿಯಂ ಸಲ್ಫೇಟ್ನ ಕೊರತೆಯಿಂದ ಆಗುತ್ತೆ. ಅಂತಂದರೆ ಎಪ್ಸಮ್ ಸಾಲ್ಟ್ ನೀವು ಚೆನ್ನಾಗಿ ಗಿಡಗಳಿಗೆ ಯೂಸ್ ಮಾಡ್ತಾ ಇಲ್ಲ ಅಂತಂದರೂ ಕೂಡ ಆಗುತ್ತೆ. ಬಿಸಿಲಿನ ಅಭಾವ, ಹೆಚ್ಚಾದ ಬಿಸಿಲು, ಓವರ್ ವಾಟ್ರಿಂಗ್, ಅಂಡರ್ ವಾಟ್ರಿಂಗ್ ಇವೆಲ್ಲವುಗಳಿಂದನೂ ಕೂಡ ಕೆಲವೊಮ್ಮೆ ಗಿಡದಲ್ಲಿ ಎಲೆಗಳು ಹಳದಿ ಆಗುತ್ತೆ. ಜೊತೆಗೆ ಫರ್ಟಿಲೈಜರ್ ಹೆಚ್ಚಿಗೆ ಆದಾಗೂ ಕೂಡ ಗಿಡಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಕಂಡುಬರುತ್ತೆ. ನೋಡಿ, ಈ ರೀತಿ ಚಿಕ್ಕ ಗಿಡದಲ್ಲಿ ಚೆನ್ನಾಗಿ ನೀವು ಫ್ಲವರಿಂಗ್ ಪಡ್ಕೊಳ್ಬೇಕು ಅಂತಂದರೆ ಆವಾಗ ಆವಾಗ ಗಿಡಗಳ ಬಗ್ಗೆ ನಾವು ಚೆನ್ನಾಗಿ ಕೇರ್ ವಹಿಸ್ತಾ ಇರಬೇಕು. ಯಾವುದೇ ಒಂದು ವಿಷಯವಾಗಿರ್ಬೋದು, ನೀರು, ಫರ್ಟಿಲೈಜರ್, ಬಿಸಿಲು ಆಗಿರ್ಬೋದು, ಅದಕ್ಕೆ ಚೆನ್ನಾಗಿ ಗಿಡಗಳನ್ನು ನಾವು ಕ್ಲೀನಾಗಿ ಇಟ್ಕೊಳ್ತಿದ್ದೀವಾ ಇಲ್ಲವಾ, ಆ ಗಿಡದಲ್ಲಿ ಫೋಟೋಸಿಂಥೆಸಿಸ್ ಕ್ರಿಯೆ ಚೆನ್ನಾಗಿ ನಡೀತಾ ಇದೆಯಾ ಇಲ್ವಾ, ಅದರ ಬಗ್ಗೆನೂ ಕೂಡ ನಾವು ಗಮನ ವಹಿಸಬೇಕು. ಇವಾಗ ಬಿಸಿಲು ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ 4ರಿಂದ 5 ಗಂಟೆಗಳ ಬಿಸಿಲಾದರೂ ಕೂಡ ಸಾಕಾಗುತ್ತೆ. ಹೆಚ್ಚಾಗಿ ಬಿಸಿಲು ಬಂದರೆ 1ರಿಂದ 1 ಗಂಟೆ ನಂತರ ಬರುವಂಥ ಬಿಸಿಲು ತುಂಬ ಹಾರ್ಶ್ ಆಗಿರುತ್ತೆ. ಇದರಿಂದ ಗಿಡದ ಎಲೆಗಳು ಬರ್ನ್ ಆಗುವಂಥ ಸಾಧ್ಯ ಇರುತ್ತೆ, ಎಲೆಗಳು ಮುದುರ್ಕೊಳ್ಳುತ್ತೆ, ಹೂಗಳು ಫೇಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಬಿಸಿಲನ್ನು ಗಿಡಗಳಿಗೆ ಎಷ್ಟು ಬೇಕು ಅಷ್ಟನ್ನೇ ಕೊಡಿ. ಅದೇ ನೀವು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಎಷ್ಟೇ ಬಿಸಿಲಿದ್ದರೂ ನೀವೇನು ಮಾಡ್ಬೋದು, ಗಿಡಗಳನ್ನು ಆರಾಮಾಗಿ ಇಡ್ಬೋದು. ಆದರೆ ಇವಾಗ ಸ್ವಲ್ಪ ಬಿಸಿಲಿನ ಬಗ್ಗೆನೂ ನಾವೇನು ಮಾಡಬೇಕು, ಕಾಳಜಿಯನ್ನು ವಹಿಸಬೇಕು. ಸೊ ಫರ್ಟಿಲೈಜರ್ ಯಾವ್ದು ಕೊಡ್ತಾ ಇದ್ದೀನಿ ಅಂತಂದರೆ ನೋಡಿ, ಇಲ್ಲಿ ನಾನು ಕೆಲವೊಂದು ಹೋಮ್ಮೇಡ್ ವಸ್ತುಗಳನ್ನೇ ತೊಗೊಳ್ತಾ ಇದ್ದೀನಿ. ಕೆಲವೊಂದು ನಿಮ್ಮ ಹತ್ರ ಇಲ್ಲ ಅಂತಂದರೂ ಇದನ್ನು ಸಾಧ್ಯವಾದಷ್ಟು ತರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾಕಂತಂದರೆ ಗಿಡದಲ್ಲಿ ಇವಾಗ ನಾವು ಎಷ್ಟು ಚೆನ್ನಾಗಿ ಆರ್ಗ್ಯಾನಿಕ್ ಫರ್ಟಿಲೈಜರ್ ಕೊಡ್ತೀವೋ ಅಷ್ಟು ನಮ್ಮ ಗಿಡಗಳಿಗೆ ಒಳ್ಳೆಯ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಮನೆಯಲ್ಲೇ ಸಿಗುವಂಥ 2 ಚಮಚ ಫ್ರೆಶ್ ಟೀ ಪೌಡ್ರನ್ನ ತೊಗೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಫ್ರೆಶ್ ಟೀ ಪೌಡ್ರ್ ಯೂಸ್ ಮಾಡ್ಕೊಳ್ಳಿ. ನಾನು ಹಿಂದಿನ ವೀಡಿಯೋಗಳಲ್ಲಿ ನಿಮಗೆ ಯೂಸ್ ಮಾಡಿರುವಂಥ ಟೀ ಪೌಡ್ರ್ ಬಳಸೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಇಲ್ಲ ನಿಮ್ಮ ಹತ್ರ ಹೆಚ್ಚಿಗೆ ಟೀ ಪೌಡ್ರ್ ಇದೆ, ಯೂಸ್ ಮಾಡಿರುವಂಥದ್ದು, ಕ್ಲೀನ್ ಮಾಡಿಟ್ಟಿರೋದು ಅಂತಂದರೆ ನೀವು ಇದನ್ನು 4ರಿಂದ 5 ಚಮಚ ತೊಗೊಳ್ಬೋದು. ಆದರೆ ಗಿಡದಲ್ಲಿ ಸಮಸ್ಯೆ ಇದ್ದರೆ ನೀವು ಸಾಧ್ಯವಾದಷ್ಟು ಫ್ರೆಶ್ ಟೀ ಪೌಡ್ರನ್ನ ತೊಗೊಳ್ಳಿ. ಆ ನಂತರ ನಾನಿಲ್ಲಿ 1 ಚಮಚ, ನೀವು ನಾರ್ಮಲ್ ಮನೆಯಲ್ಲಿ ಈ ಬ್ರೇಕ್ಫಾಸ್ಟ್ ಎಲ್ಲ ಮಾಡುವಂಥ ಸ್ಪೂನ್ ಇದ್ದರೆ ಅದರಲ್ಲಿ ನೀವು 1.5 ಸ್ಪೂನ್ ಆಗುತ್ತೆ. ನೋಡಿ, ನನ್ನ ಹತ್ರ ಇದೊಂದು ಸ್ಪೂನನ್ನು ನಾನು ಅರ್ಶಿಣದ ಡಬ್ಬದಲ್ಲಿ ಇಟ್ಟಿರೋದ್ರಿಂದ ಇದರಿಂದ 1 ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಈ ರೀತಿ ಸ್ಟೀಲ್ ಸ್ಪೂನ್ ಇದ್ದರೆ ನೀವು 1.5 ಚಮಚ ಆಗುತ್ತೆ.
ಅಷ್ಟನ್ನೇ ತೊಗೊಳ್ಳಿ ಅಥವಾ ಹೆಚ್ಚಿಗೆ ತೊಗೊಂಡ್ರೂ ಯಾವುದೇ ಸಮಸ್ಯೆ ಇಲ್ಲ. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಆ ನಂತರ ಒಂದು ಚಕ್ಕೆ ಇಲ್ಲಿ ನಾನು ಸಾಸಿವೆ ಹಿಂಡಿಯನ್ನು ತೊಗೊಳ್ತಾ ಇದ್ದೀನಿ. ಇದಿಲ್ಲ ಅಂತಂದರೆ ನೀವು ಮನೆಯಲ್ಲಿ ಯೂಸ್ ಮಾಡುವಂಥ ಸಾಸಿವೆ ಕಾಳು ತೊಗೊಂಡ್ರೂ ನಡೆಯುತ್ತೆ. ನೋಡಿ, ಈ ರೀತಿ ಚಕ್ಕೆ ಇದ್ದರೆ ನೀವೇನು ಮಾಡಿ, ಸ್ವಲ್ಪ ಕಲ್ಲಿನಿಂದ ಇದನ್ನು ಪೌಡ್ರ್ ಮಾಡ್ಕೊಂಡು ಬಿಡಿ. ಇದನ್ನು ನಾವು ಮುಂದೆ ಏನು ಮಾಡಬೇಕಾಗತ್ತೆ, ಮಿಕ್ಸಿ ಜಾರ್ನಲ್ಲಿ ಹಾಕೊಳ್ತಾ ಇರೋದ್ರಿಂದ ಗಟ್ಟಿಯಾಗಿರುವಂಥ ಹಿಂಡಿಯನ್ನು ಹಾಕಿದ್ರೆ ಕೆಲವೊಮ್ಮೆ ಅದು ಚೆನ್ನಾಗಿ ಫೈನ್ ಪೌಡ್ರ್ ಆಗಲ್ಲ. ಸೊ ಹಾಗಾಗಿ ಕಲ್ಲಿನಿಂದ ಸ್ವಲ್ಪ ನಾವು ಪೌಡ್ರ್ ಮಾಡ್ಕೊಳ್ಳೋದು ಒಳ್ಳೆಯದು. ನಿಮ್ಮ ಹತ್ರ ಆಲ್ರೆಡಿ ಪೌಡರ್ ಫಾರ್ಮ್ನಲ್ಲಿದ್ದರೆ ಇನ್ನೂ ಒಳ್ಳೆಯದು. ಇದನ್ನು ಮೇಜರ್ ಮಾಡಿದಾಗ ಇದು ಕೂಡ ಏನಾಗುತ್ತೆ, ಒಂದು ಚಮಚದಷ್ಟೇ ಆಗತ್ತೆ. ನೋಡಿ, ಈ ರೀತಿ ನಾನು ಒಂದು ಚಮಚದಷ್ಟು ಸಾಸಿವೆ ಹಿಂಡಿಯನ್ನು ತೊಗೊಳ್ತಾ ಇದ್ದೀನಿ. ಇವಾಗ ಬಿಸಿಲಿದೆಯಲ್ಲ, ಯಾಕೆ ಸಾಸಿವೆ ಹಿಂಡಿ ಅಂತ ಅನ್ನೋದಾದರೆ ನಮ್ಮ ಕಡೆ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ ತುಂಬಾ. ನಿನ್ನೆ ಎಲ್ಲ ಆನೆಕಲ್ಲು ಕೂಡ ಬೀಳ್ತಾ ಇತ್ತು. ಸೊ ಈ ರೀತಿ ಇರುವಾಗ ಸ್ವಲ್ಪ ನಾವೀಗ ಗಿಡಗಳಿಗೆ ಸಾಸಿವೆ ಹಿಂಡಿಯನ್ನು ಕೊಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ನಿಮ್ಮ ಕಡೆ ಏನಾದರೂ ಮಳೆ ಆಗ್ತಾ ಇಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಆನಂತರ 2 ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ತೊಗೊಳ್ತಾ ಇದ್ದೀನಿ. ಗಿಡದಲ್ಲಿ ಎಲೆಗಳು ಹಳದಿ ಆಗ್ತಾ ಇದ್ದರೆ ಇದು ಒಂದು ಒಳ್ಳೆಯ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಆನಂತರ ಇಲ್ಲಿ 2 ಚಮಚದಷ್ಟು ಸೀವೀಡ್ ಹಾಗೂ ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಆಗಿರುವಂಥ ಗ್ರ್ಯಾನ್ಯುವಲ್ಸನ್ನು ತೊಗೊಳ್ತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡ್ಬಿಡಿ. ಇದಕ್ಕೆ ಇನ್ನೊಂದು ಮುಖ್ಯವಾದಂಥ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾರ ಹತ್ರ ಸೀವಿಡ್ ಗ್ರ್ಯಾನ್ಯುವಲ್ಸ್ ಇಲ್ಲ ಅನ್ನೋರು ಈ ಒಂದು ಈರುಳ್ಳಿ ಸಿಪ್ಪೆಯನ್ನು ಯೂಸ್ ಮಾಡ್ಕೊಳ್ಳಿ. ಇದರಲ್ಲೂ ಕೂಡ ಎಲ್ಲ ರೀತಿಯ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ಹಿಂದಿನ ವೀಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಯಾವ ರೀತಿ ಮನೆಯಲ್ಲೇ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಫೀಡ್ ಮಾಡ್ಬೋದು ಅನ್ನೋದನ್ನು. ನೋಡಿ, ಈ ರೀತಿ ಪ್ರತಿಯೊಂದು ವಸ್ತುವನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡ್ಬಿಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ. ನೀವೆಲ್ಲ ಕೇಳ್ಬೋದು, ನಾವು ಡೈರೆಕ್ಟಾಗಿ ಹಾಕ್ಬೋದಲ್ಲ ಅಂತ. ಮಳೆ ಆಗ್ತಾ ಇರೋದ್ರಿಂದ ಹಾಗೂ ಕೆಲವೊಂದು ಕಡೆ ಬಿಸಿಲು ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಬೇಗ ಏನಾಗುತ್ತೆ, ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಒದಗುತ್ತೆ. ಬಿಸಿಲು ಹೆಚ್ಚಾದಾಗ ನಾವು ಮೇಲಿನ ಮೇಲೆ ನೀರನ್ನು ಹಾಕ್ತೀವಿ. ಆ ನೀರಿನ ಜೊತೆ ಈ ಪೌಡ್ರ್ ಬೇಗ ಕರಗುತ್ತೆ, ಬೇಗ ಗಿಡಗಳಿಗೆ ಪೋಷಕಾಂಶಗಳನ್ನು ಒದಗಿಸುತ್ತೆ. ಹಾಗೂ ಮಳೆ ಹೆಚ್ಚಾಗಿ ಬೀಳ್ತಾ ಇರೋದ್ರಿಂದ ಮಳೆ ನೀರಿನಲ್ಲಿ ನೈಟ್ರೋಜನ್ ಹೆಚ್ಚಾಗಿರುತ್ತೆ ಹಾಗೂ ಆ್ಯಸಿಡಿಕ್ ಕಂಟೆಂಟ್ ಕೂಡ ಗಿಡಗಳಲ್ಲಿ ಚೆನ್ನಾಗಿ ದೊರೀತಾ ಇರೋದ್ರಿಂದ ಈ ಎಲ್ಲ ಫರ್ಟಿಲೈಜರ್ ಗಿಡಗಳು ಬೇಗ ಏನು ಮಾಡುತ್ತೆ, ಇಂಟೇಕ್ ಮಾಡ್ಕೊಳ್ಳುತ್ತೆ. ಸೊ ನೋಡಿ, ಇದು ಕೆಂಪು ದಾಸವಾಳದ ಗಿಡ. ಇದು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದರಲ್ಲಿ ಇನ್ನೂವರೆಗೂ ಮೊಗ್ಗುಗಳು ಬಂದಿಲ್ಲ. ಇದು ತುಂಬ ಚೆನ್ನಾಗಿ ಬೆಳೀತಾ ಇದೆ. ನಾನು ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಇಷ್ಟು ದಿನದಿಂದ ನೈಟ್ರೋಜನ್ ರಿಚ್ ಫರ್ಟಿಲೈಸರನ್ನೇ ಕೊಡ್ತಾ ಇದ್ದೆ. ಆದರೆ ಇವಾಗ ನನಗೆ ಇದರಲ್ಲಿ ಹೂಗಳು ಬೇಕಾಗ್ತಾ ಇದೆ. ಸೊ ಹಾಗಾಗಿ ನಾನಿಲ್ಲಿ ಸಾಸಿವೆ ಹಿಂಡಿಯನ್ನು ಮತ್ತು ಈ ಎಪ್ಸಮ್ ಸಾಲ್ಟನ್ನು, ಸೀವಿಡ್ ಗ್ರ್ಯಾನ್ಯುವಲ್ಸ್ ಹಾಗೂ ಈರುಳ್ಳಿ ಸಿಪ್ಪೆ, ಎಪ್ಸಮ್ ಸಾಲ್ಟ್ ಇವೆಲ್ಲ ತೊಗೊಳ್ತಾ ಇರೋದ್ರಿಂದ ಈ ಸಾಸಿವೆ ಹಿಂಡಿಯಲ್ಲಿ NPK ಅಂಶ ತುಂಬ ಚೆನ್ನಾಗಿರುತ್ತೆ. ಅಂದರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್. ಈರುಳ್ಳಿ ಸಿಪ್ಪೆಯಲ್ಲಿ ಸಲ್ಫರ್ ಜೊತೆಗೆ ಐರನ್, ಮ್ಯಾಗ್ನೇಷಿಯಮ್, ಜಿಂಕ್, ಬೋರಾನ್ ಈ ಎಲ್ಲ ಸೂಕ್ಷ್ಮ ಪೋಷಕ ತತ್ವಗಳು ಇರುತ್ತೆ. ಎಪ್ಸಮ್ ಸಾಲ್ಟನ್ನು ಹಾಕೋದ್ರಿಂದ ಬರುವಂಥ ಚಿಗುರು ಲಶ್ ಗ್ರೀನಾಗಿ ಹೆಲ್ದಿಯಾಗಿ ಬರುತ್ತೆ. ಹಾಗೂ ಟೀ ಪೌಡರು ಕೂಡ ಒಳ್ಳೆಯ ನೈಟ್ರೋಜನ್ ಇರುವಂಥ ಒಂದು ವಸ್ತು. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದನ್ನು ನೀವು ಎಲ್ಲ ರೀತಿಯ ಹೂವಿನ ಗಿಡಗಳಿಗೆ ಬಳಸ್ಬೋದು. ಅದಕ್ಕೆ ನಾನು ಏನು ಮಾಡಿದೆ, ದಾಸವಾಳ ಗಿಡದ ಮಣ್ಣನ್ನು ಲೂಸ್ ಮಾಡಿ ಅದರಲ್ಲಿ 2 ಚಮಚ ಹಾಕಿದ್ದೀನಿ. ಗಿಡ ದೊಡ್ಡದಿದೆ, ಪಾಟ್ ಸೈಜ್ 10 ಇಂಚ್ಗಿಂತ ದೊಡ್ಡದಿದ್ರೆ 2 ಚಮಚ ಹಾಕಿ. ಆ ನಂತರ ನಾನಿಲ್ಲಿ ಒಂದು ಮಲ್ಲಿಗೆ ಗಿಡಕ್ಕೂ ಕೂಡ ಈ ಒಂದು ಫರ್ಟಿಲೈಸರನ್ನು ಕೊಡ್ತಾ ಇದ್ದೀನಿ. ಇದು ಕೇವಲ 4 ಇಂಚಿನ ಪಾಟ್ನಲ್ಲಿ ನಾನು ಇದನ್ನು ಕಟ್ಟಿಂಗ್ನಿಂದ ಬೆಳೆಸಿದ್ದೀನಿ. ಇದರಲ್ಲಿ ಇವಾಗ ಫ್ಲವರಿಂಗ್ ಬರ್ತಾ ಇದೆ. ಇದಕ್ಕೂ ಕೂಡ ಇವಾಗ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಬೇಕೇ ಬೇಕು. ಹೀಗಿರುವಾಗ ನಾನು ಇದಕ್ಕೆ ಒಂದು ಅರ್ಧ ಚಮಚ ಹಾಕಿದ್ದೀನಿ. ಯಾಕೆ ಅರ್ಧ ಚಮಚ? ಗಿಡ ಚಿಕ್ಕದಿದೆ, ಇದರ ಒಂದು ಎನರ್ಜಿ ಲೆವೆಲ್ ಕೂಡ ಕಡಿಮೆ ಇರುತ್ತೆ. ಇದಕ್ಕೆ ನಾವು ಹೆವಿ ಫೀಡಿಂಗ್ ಮಾಡಿದ್ರೆ ಗಿಡ ಏನು ಮಾಡುತ್ತೆ, ಶಾಕ್ನಲ್ಲಿ ಹೋಗುತ್ತೆ. ಹಾಗಾಗಿ ನಾವು ಸ್ಪಾಟ್ನ ಅಳತೆ, ಗಿಡದ ಒಂದು ಏಜನ್ನು, ಗಿಡದ ಒಂದು ಸೈಜನ್ನು ನೋಡ್ಕೊಂಡ್ಬಿಟ್ಟು ಫರ್ಟಿಲೈಸರನ್ನು ಕೊಡಬೇಕು. ಗಿಡ ಚಿಕ್ಕದಿದೆ ಅಂತ ಹೆಚ್ಚಿಗೆ ಡೋಸ್ ಕೊಡೋದು, ಗಿಡ ಇನ್ನೂ ದೊಡ್ಡ ಪಾಟಲ್ಲಿದೆ ಅಂತ ಅದಕ್ಕಿಂತ ಹೆಚ್ಚಿಗೆ ಡೋಸನ್ನು ಕೊಟ್ಟರೆ ಗಿಡಗಳೇನಾಗುತ್ತೆ, ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ತೊಂದರೆಯನ್ನು ಮಾಡ್ಕೊಳ್ಳುತ್ತೆ ಹಾಗೂ ಅದರ ಸೈಡ್ ಎಫೆಕ್ಟ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಜೊತೆಗೆ ನೋಡಿ, ಇದೊಂದು ಹಳದಿ ಬಣ್ಣದ ಗುಲಾಬಿ ಗಿಡ. ಇದನ್ನು ನಾನು ಫೆಬ್ರವರಿನಲ್ಲಿ ರೀಪಾಟ್ ಮಾಡಿದ್ದೆ. ಇವಾಗ ಇದು ತುಂಬ ಚೆನ್ನಾಗಿ ಕವರ್ ಆಗ್ತಾ ಇದೆ. ಆದರೆ ಬಿಸಿಲು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಎಲೆಗಳೇನಾಗ್ತಾ ಇದೆ, ಹಳದಿ ಆಗ್ತಾ ಇದೆ. ಹಾಗಾಗಿ ನಾನಿಲ್ಲಿ ಈ ಒಂದು ಫರ್ಟಿಲೈಸರನ್ನು ಇದಕ್ಕೂ ಕೂಡ ಕೊಡ್ತಾ ಇದ್ದೀನಿ. ನಿನ್ನೆ ಮಳೆಯಾಗಿರೋದ್ರಿಂದ ಮಣ್ಣು ಸ್ವಲ್ಪ ಮಾಯ್ಸ್ಟ್ ಆಗಿದೆ, ಹಾಗಾಗಿ ಆ ಮಣ್ಣಿನಲ್ಲೇ ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಮತ್ತೆ ಈ ಮಣ್ಣು ಸ್ವಲ್ಪ ಡ್ರೈ ಆಗೋವರೆಗೂ ನೀರನ್ನು ಹಾಕಲ್ಲ. ಯಾಕಂತಂದರೆ ಸಾಸಿವೆ ಹಿಂಡಿಯನ್ನು ಹಾಕಿರೋದ್ರಿಂದ ಯಾವಾಗ ನೀವು ಸಾಸಿವೆ ಹಿಂಡಿ ಫರ್ಟಿಲೈಜರ್ ಕೊಡ್ತೀರಾ, ಆ ನಂತರ ನೆಕ್ಸ್ಟ್ ನೀವು ವಾಟ್ರಿಂಗ್ ಮಾಡೋದಾದರೆ ಫರ್ಟಿಲೈಜರ್ ಕೊಟ್ಟ ನಂತರ ನೀರು ಹಾಕಿದ್ರೆ ಮತ್ತೆ ಆ ಮಣ್ಣು ಒಂದು 40%ವರೆಗೂ ಒಣಗಿದ ನಂತರ ನೀವು ನೀರನ್ನು ಹಾಕಿ, ಇಲ್ಲ ಅಂತಂದರೆ ಅಲ್ಲಿ ಕೆಲವೊಮ್ಮೆ ಫಂಗಸ್ ಬರುತ್ತೆ. ಆ ನಂತರ ನಾನು ಆವಾಗಲೇ ಹೇಳಿದೆ, ಅರ್ಶಿನ ಪುಡಿ ಯಾಕೆ ಹಾಕಬೇಕು? ಸಾಸಿವೆ ಹಿಂಡಿ ಹಾಕೋದ್ರಿಂದ ಕೆಲವೊಮ್ಮೆ ಬೇಗ ಫಂಗಸ್ ಬರುತ್ತೆ. ಆ ನಂತರ ನಾವಿಲ್ಲಿ ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕೋದ್ರಿಂದ ಆ ಫಂಗಸ್ ಬರುವಂಥ ಒಂದು ಸಾಧ್ಯತೆಯನ್ನು ಕಡಿಮೆ ಮಾಡ್ಬೋದು, ಇಲ್ಲ ಅಂತಂದರೆ ಕಂಪ್ಲೀಟಾಗಿ ಹೊರಟೋಗುತ್ತೆ. ಇನ್ನು ಎರಡನೇ ವಿಧಾನ ಯಾವ ರೀತಿ ಮಾಡ್ಬೋದು ಅಂತಂದರೆ, ಈ ಒಂದು ಪೌಡ್ರನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು ನೀವು ಯಾವಾಗ ಗಿಡಗಳಿಗೆ ಕೊಡಬೇಕು ಅನಿಸುತ್ತೋ ಆವಾಗ ನೀವೇನು ಮಾಡ್ಬೋದು, ಈ ರೀತಿ ನೀರಿನಲ್ಲಿ ಒಂದು 2 ಚಮಚದಷ್ಟು ನೆನೆಯೋದಕ್ಕೆ ಇಡಿ. ಕೇವಲ ಒಂದು ದಿನ 24 ಗಂಟೆಗಳವರೆಗೆ ನೆನೆಸೋದಕ್ಕೆ ಇಡಿ. ಆದರೆ ಏರ್ಟೈಟ್ ಕಂಟೈನರ್ನಲ್ಲೇ ಇಡಿ ಸಾಧ್ಯವಾದಷ್ಟು. ಅದರಿಂದ ಆ ಫರ್ಟಿಲೈಸರ್ನಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ನೀರಿನಲ್ಲಿ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ, ಗಾಳಿಗೆ ಹೊರಟೋಗಲ್ಲ. ಆನಂತರ ನೆಕ್ಸ್ಟ್ ಡೇ ನೀವೇನು ಮಾಡಿ, ಅದಕ್ಕಿಂತ 3 ಪಟ್ಟು ಎಕ್ಸ್ಟ್ರಾ ನೀರನ್ನು ಹಾಕಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಕೊಡಿ. ಬೇಸಿಗೆಯಲ್ಲಿ ಸಾಧ್ಯವಾದಷ್ಟು ಯಾವುದೇ ಫರ್ಟಿಲೈಜರ್ ಆಗಿದ್ದರೂ ಹೆಚ್ಚಿಗೆ ಡೈಲ್ಯೂಟ್ ಮಾಡಿ. ಒಂದು ಭಾಗ ಫರ್ಟಿಲೈಜರ್ ಇದ್ದರೆ ಅದಕ್ಕೆ 3 ಭಾಗ ನೀರನ್ನು ಹಾಕಿ. ಇದರಿಂದ ಗಿಡಗಳೇನಾಗುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲ ಅಂತಂದರೆ ನೀವು ಓವರ್ ಡೋಸ್ ಆಯಿತು ಅಂತಂದರೆ ತುಂಬ ಥಿಕ್ಕಾಗಿರುವಂಥ ಫರ್ಟಿಲೈಸರನ್ನು ಬೇಸಿಗೆಯಲ್ಲಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ಆಲ್ರೆಡಿ ಬಿಸಿಲನ್ನು ಸಹಿಸ್ಕೊಳ್ಳೋದೇ ಹೆಚ್ಚಾಗಿರುತ್ತೆ. ಇಂಥ ಕಂಡೀಷನಲ್ಲಿ ನಾವು ಓವರ್ ಡೋಸ್ ಆಗಿ ಅಥವಾ ಥಿಕ್ಕಾಗಿರುವಂಥ ಫರ್ಟಿಲೈಸರನ್ನು ಕೊಟ್ಟರೆ ಗಿಡಗಳು ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರಲ್ಲ. ಆ ನಂತರ ನೀವೇನು ಮಾಡ್ಬೋದು, ಈ ರೀತಿ ಒಂದು ಏರ್ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ ಮಾಯಿಶ್ಚರ್ ಹೋಗದೇ ಇರೋ ರೀತಿ ನೀವು ನೋಡಿಕೊಂಡ್ರೆ ಈ ಫರ್ಟಿಲೈಜರ್ ಸುಮಾರು ದಿನಗಳವರೆಗೂ ನೀವೇನು ಮಾಡ್ಬೋದು, ಯೂಸ್ ಮಾಡ್ಕೊಳ್ಬೋದು.
ಆನಂತರ ನೋಡಿ, ಮಿಕ್ಸಿ ಜಾರ್ನಲ್ಲಿ ಈ ಎಲ್ಲ ಪೌಡ್ರ್ ತುಂಬ ಅಂಟ್ಕೊಂಡ್ಬಿಟ್ಟಿದೆ. ಇದನ್ನು ನಾನು ವೇಸ್ಟ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ಇದರಲ್ಲಿ ನೀರನ್ನು ಹಾಕಿ ಪೌಡ್ರ್ ಏನು ನೆನೆಯೋದಕ್ಕೆ ಇಟ್ಟಿದ್ವಲ್ಲ ಅದರಲ್ಲೇ ಹಾಕ್ತಾ ಇದ್ದೀನಿ. ನೋಡಿ, ಯಾವುದೇ ಫರ್ಟಿಲೈಜರ್ ಯಾವ ಗಿಡಕ್ಕೂ ಕೂಡ ಹೆಚ್ಚಿಗೆ ಹಾಕಬೇಡಿ, ಹಾಗಂತ ಉಳಿದಿರುವಂಥ ಫರ್ಟಿಲೈಸರ್ನ ವೇಸ್ಟ್ ಕೂಡ ಮಾಡಬೇಡಿ. ಇದನ್ನು ನೆನೆಯೋದಕ್ಕೆ ಇಟ್ಟು ನೀವೇನು ಮಾಡ್ಬೋದು, ಬೇರೆ ಹೂವಿನ ಗಿಡಗಳಿಗೂ ಕೂಡ ಹಾಕ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ಒಂದೇ ಫರ್ಟಿಲೈಸರನ್ನು ನಾವು ಎಲ್ಲ ರೀತಿಯ ಸೀಸನಲ್ ಪ್ಲಾಂಟ್ಸ್ ಹಾಗೂ ಪರ್ಮನೆಂಟ್ ಪ್ಲಾಂಟ್ಸ್, ಫ್ಲವರಿಂಗ್ ಪ್ಲಾಂಟ್ಸ್ಗಳಿಗೆ ಕೊಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಮನೆಯಲ್ಲಿ ಈಸಿಯಾಗಿ ಸಿಗುವಂಥ ವಸ್ತುಗಳಿಂದ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಬೋದು ಅಂತ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye, happy gardening.